ಹಾಯ್, ನಮಸ್ಕಾರ. ಇವತ್ತಿನ ಸಂಜೆಯ ವ್ಲಾಗ್ಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಧಾರವಾಡದಲ್ಲಿರುವಂತಹ ನುಗ್ಗೆಕೇರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ನಾವು ಪ್ರತಿ ಸಲ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗಬೇಕಾದ್ರೆ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಭಾಳಷ್ಟು ಸಲ ಅಂದ್ಕೊಂಡಿದ್ವಿ, ಬರಲಿಕ್ಕಾಗಲಿಲ್ಲ. ಫೈನಲಿ ಇವತ್ತು ನಾವು ನುಗ್ಗೆಕೇರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕಾರ್ತಿಕದ ಸಮಯ ಆಗಿರೋದ್ರಿಂದ ಇಲ್ಲಿ ಬಹಳಷ್ಟು ಕ್ರೌಡ್ ಸಹ ಇತ್ತು. ಇನ್ನು ಕಾರ್ತಿಕ ಮಾಸದಲ್ಲಿ ಇಲ್ಲಿ ದೀಪೋತ್ಸವ ಕೂಡ ಮಾಡ್ತಾರೆ. ನಾವು ಕೂಡ ಇಲ್ಲಿ ಬಂದು ದೇವರ ದರ್ಶನವನ್ನು ಮಾಡಿಕೊಂಡು ದೀಪವನ್ನು ಹಚ್ಚೋಣ ಅಂತೇಳಿ ನಾನು, ಶಿವರು, ನಮ್ಮ ಅತ್ತೆ ಹಾಗೆ ಆರ್ಯ ಎಲ್ಲರೂ ಕೂಡ ಬಂದಿದ್ದೀವಿ. ನಾವು ಪ್ರತಿ ಸಲ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗಬೇಕಾದ್ರೆ ಈ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು ಅಂತ ಅಂದ್ಕೊತಿದ್ವಿ. ಸರಿಯಾಗಿ ಟೈಮ್ ಕೂಡ ಬಂದಿರಲಿಲ್ಲ. ಗೋಕುಲ್ ರೋಡಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಒಂದೆರಡು ಸಲ ಹೋಗಿದ್ದೀನಿ, ಬಟ್ ಈ ದೇವಸ್ಥಾನಕ್ಕೆ ನಾನು ಮೊದಲನೇ ಸಲ ಬರ್ತಾ ಇರೋದು. ಈ ದೇವಸ್ಥಾನ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಆಲದ ವೃಕ್ಷ ಸಹ ಇದೆ. ಬೆಟ್ಟದ ಮೇಲಿರುವಂತಹ ದೇವಸ್ಥಾನ ಇದು. ಹಾಗೆಯೇ ತುಂಬ ಜನ ಪ್ರವಾಸಿಗರು ಹಾಗೆ ಭಕ್ತರುಗಳು ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತಾರೆ. ಸೊ ಈ ದೇವಸ್ಥಾನವನ್ನು ತೋರಿಸ್ಬೇಕು ಅಂತೇಳಿ ಭಾಳಷ್ಟು ದಿನದಿಂದ ಇವರು ಪ್ಲಾನ್ ಮಾಡಿಕೊಂಡಿದ್ರು. ಸೊ ಇವತ್ತೊಂದು ಸರಿಯಾದ ಟೈಮ್ ಸಹ ಸಿಕ್ಕಿದೆ. ಕಾರ್ತಿಕ ಮಾಸದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ದೀಪದ ಅಲಂಕಾರಗಳನ್ನ ಚೆನ್ನಾಗಿ ಮಾಡಿರ್ತಾರೆ. ಸೊ ನಾವಿಲ್ಲಿ ದೇವಸ್ಥಾನಕ್ಕೆ ಬಂದು ನಾವು ದೀಪವನ್ನು ಹಚ್ಚೋಣ ಅಂಥೇಳಿ ಬಂದಿದ್ದೀವಿ. ಸ್ಯಾಟರ್ಡೆ ಈವ್ನಿಂಗ್ ನಾವು ಈ ದೇವಸ್ಥಾನಕ್ಕೆ ಬಂದಿರೋದು. ಸಂಜೆ ನಾವು ಹಳಿಯಾಳ ಬಿಡೋದು ಒಂದು 6 ಗಂಟೆ ಆಗಿತ್ತು. ಬರ್ತಾ ನಾವು ಮಾವಿನಕೊಪ್ಪದಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. Then ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಕರೆಕ್ಟಾಗಿ ಒಂದು 8 ಗಂಟೆ ಸಮಯ ಆಗಿತ್ತು. ನಾವು ಬಂದಿದ್ದು ಮಾನ್ಸೂರ್ ಕ್ರಾಸ್ ಇದೆಯಲ್ಲ, ಅಲ್ಲಿಂದ ನಾವು ಹೈವೇಗೆ ಹತ್ತಿ ಬಂದ್ವಿ. ಒಂದು 38 ಕಿಲೋಮೀಟರ್ಸ್ ಆಗುತ್ತೆ. ಏನು ಟ್ರಾಫಿಕ್ ಏನೂ ಇಲ್ಲ ಅಂತಂದರೆ ಒಂದು ಗಂಟೆಲಿ ನಾವು ಆರಾಮಾಗಿ ಈ ದೇವಸ್ಥಾನವನ್ನು ರೀಚ್ ಆಗ್ಬೋದು. ತುಂಬ ದಿನದ ಮೇಲೆ ಫ್ಯಾಮಿಲಿ ಎಲ್ಲ ಸೇರಿ ಈ ಥರ ಹೊರಗೆ ಬರ್ತಾಯಿದ್ದೀವಿ. ಲಾಸ್ಟ್ ಟೈಮು ನಾವು ಹುಬ್ಳಿಗೆ ಬಂದಾಗ ಪ್ರೇಮ್ ಕರ್ಕೊಂಬರ್ಬೇಕು, ಹಾಗೆಯೇ ಪ್ರೇಮ್ ಬಿಡಲಿಕ್ಕೆ ಅಂತೇಳಿ ಬಂದಿದ್ವಿ. ಬಟ್ ಏನು ಪ್ರೇಮ್ನ ಬಿಡೋಕ್ಕೆ ಬಂದಾಗ ಎಲ್ಲೂ ಕೂಡ ಹೋಗಿರಲಿಲ್ಲ, ಸ್ವಲ್ಪ ಬೇಜಾರಾಗಿತ್ತು, ಸೀದಾ ಮನೆಗೆ ಬಂದಿದ್ವಿ. ಸೊ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಖುಷಿ ಅನಿಸ್ತಾ ಇದೆ. ಆಂಜನೇಯನ ಮೂರ್ತಿಯನ್ನು ಎಷ್ಟು ನೋಡಿದರೂ ಕೂಡ ಕಣ್ಣು ತುಂಬಿಕೊಂಡ್ರೂ ಕೂಡ ಸಾಕಾಗ್ತಿರ್ಲಿಲ್ಲ. ದರ್ಶನ ಕೂಡ ಚೆನ್ನಾಗಾಯಿತು. ನಮಗಷ್ಟೇನು ಪಾಳಿ ಇರಲಿಲ್ಲ, ಬೇಗ ದರ್ಶನ ಸಿಕ್ತು. ಮತ್ತು ದೇವರ ಮುಂದ್ಗಡೆನೇ ನಮಗೆ ಪಾಳಿ ಇರೋದ್ರಿಂದ ನಾವು ಎಷ್ಟೊತ್ತು ಪಾಳಿಲಿ ನಿಂತರೂ ಕೂಡ ನಮಗೆ ದೇವ್ರ ದರ್ಶನ ತುಂಬ ಚೆನ್ನಾಗಿ ಆಗುತ್ತೆ. ತುಂಬ ಹೊತ್ತು ನಿಂತು ಕೂಡ ಬೇಡ್ಕೊಂಡ್ವಿ, ಚೆನ್ನಾಗಿ ದರ್ಶನ ಸಹ ಆಯಿತು. ಇನ್ನು ನಾವಿಲ್ಲಿ ದೀಪವನ್ನು ಹಚ್ಚಲಿಕ್ಕೆ ಕೌಂಟರ್ಲಿ ಟಿಕೆಟ್ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ದೀಪವನ್ನು ಹಚ್ಚಬೇಕಂದ್ರೆ ಕೌಂಟರ್ಲಿ ಟಿಕೆಟ್ ತೊಗೋಬೇಕು ಅಂತ ಹೇಳಿದರು. ಸೊ ನಾವು ಟಿಕೆಟನ್ನು ಸಹ ತೊಗೊಂಡ್ವಿ. ಸೊ ಮಾವನ ಹೆಸರಿನಲ್ಲಿ ನಾವು ಇವತ್ತು ಟಿಕೆಟನ್ನು ತೆಗೆಸ್ಕೊಂಡು ಇವಾಗ ನವಗ್ರಹಕ್ಕೆ ನಾವು ಪ್ರದಕ್ಷಿಣೆ ಹಾಕೋಣ ಅಂಥೇಳಿ ಬರ್ತಾಯಿದ್ದೀವಿ. ದೇವರ ಮೂರ್ತಿಯನ್ನು ನನಗೆ ಸರಿಯಾಗಿ ವಿಡಿಯೋದಲ್ಲಿ ರೆಕಾರ್ಡ್ ಮಾಡಲಿಕ್ಕಾಗಿಲ್ಲ. ಕೆಲವೊಂದು ದೇವಸ್ಥಾನಗಳಲ್ಲಿ ದೇವರ ಮೂರ್ತಿಯನ್ನು ವಿಡಿಯೋ ಮಾಡಲಿಕ್ಕೆ ಕೊಡೋದಿಲ್ಲ. ಸೊ ಹಾಗಾಗಿ ದೇವಸ್ಥಾನದಷ್ಟೇ ನಿಮಗೆ ಯಾವ ಥರ ಇದೆ ನೋಡಲಿಕ್ಕೆ ಅಂತೇಳಿ ತೊಗೊಂಡಿದ್ದೀನಿ. ಹಾಗೆಯೇ ಪೇಂಟಿಂಗ್ಗಳು ಕೂಡ ತುಂಬ ಚೆನ್ನಾಗಿ ದೇವಸ್ಥಾನ ಸುತ್ತಮುತ್ತ ಪೇಂಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಂಜೆ ಟೈಮ್ ಆಗಿರೋದ್ರಿಂದ ತುಂಬ ಜನ ಭಕ್ತರು ಸಹ ಬಂದಿದ್ದಾರೆ. ಶನಿವಾರ ದಿವಸ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಹಳಷ್ಟು ಜನ ನಡ್ಕೊತಾರೆ, ಭಕ್ತಿಯಿಂದ ದೇವಸ್ಥಾನಕ್ಕೆ ಬರ್ತಾರೆ. ಇವತ್ತು ಕೂಡ ದೇವಸ್ಥಾನದಲ್ಲಿ ತುಂಬ ಜನ ಬಂದಿದ್ದರು. ಇವಾಗ ನಾವು ದೀಪವನ್ನು ಹಚ್ಚೋಣ ಅಂತೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಸಭಾಭವನ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇದೆ. ಸೊ ಅಲ್ಲಿ ದೀಪವನ್ನು ಹಚ್ಚಲಿಕ್ಕೆ ಕೊಟ್ಟಿದ್ದಾರೆ. ಸೊ ಅಲ್ಲಿ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ, ಗೊತ್ತಿಲ್ಲ ಹೇಗೆ ಅಂತೇಳಿ. ನಾವು ಬರ್ತಾ ಜಸ್ಟ್ ಎಣ್ಣೆ ಅಷ್ಟೇ ಹಿಡ್ಕೊಂಬಂದಿದ್ವಿ. ದೀಪಗಳೆಲ್ಲ ಅಲ್ಲೇ ಇರುತ್ತೋ ಅಥವಾ ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲಿರೋರಿಗೆ ಕೇಳೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹೋಗೋಕ್ಕಿಂತ ಮುಂಚೆ ಒಳಗಡೆ ಹಣ್ಣು ಕಾಯಿ ಮಾಡಲಿಕ್ಕೆ ಏನೂ ಕೂಡ ಅವಕಾಶ ಇರಲಿಲ್ಲ. ಈಗ ಹೊರಗಡೆನೇ ಕಾಯಿನ ಒಡೆಯೋಣ ಅಂಥೇಳಿ ಬಂದಿದ್ದೀವಿ. ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಸಹ ಮಾಡಿದರು, ಲೈಟಿಂದು ದೀಪಗಳು, ಹಾಗೆ ಎದುರುಗಡೆ ಕರ್ಪೂರ ಹಚ್ಚಲಿಕ್ಕೆ ಹಾಗೆ ದೀಪಗಳನ್ನ ಹಚ್ಚೋಕ್ಕೆ ಇಲ್ಲಿ ಕೂಡ ವ್ಯವಸ್ಥೆ ಮಾಡಿದರು. ಇನ್ನು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರೋದು ಮುಖ್ಯವಾಗಿ ಅಂತ ಅಂದರೆ ಶನಿ ಪರಮಾತ್ಮನ ದೃಷ್ಟಿಯಿಂದ ನಾವು ತಪ್ಪಿಸ್ಕೋಬೇಕು ಅಂತೇಳಿ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ ಹೆಚ್ಚಾಗಿ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಯಾರನ್ನು ಶನಿ ಪರಮಾತ್ಮ ಮಣಿಸಿದ್ರು ಕೂಡ ಆಂಜನೇಯ ಸ್ವಾಮಿನ ಮಣಿಸೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾವು ಆಂಜನೇಯನ ಮೊರೆ ಹೋದ್ವಿ ಅಂದರೆ ನಮ್ಮ ಜಾತಕದಲ್ಲಾಗಿರ್ಬೋದು ಅಥವಾ ನಮ್ಮ ದೆಸೆಯಲ್ಲಿ ಏನೇ ನಡೀತಾ ಇದ್ರೂ ಕೂಡ ಅದನ್ನು ತಪ್ಪಿಸ್ತಾರೆ ಆಂಜನೇಯ ಸ್ವಾಮಿ ಅಂತೇಳಿ ಎಲ್ಲರೂ ಕೂಡ ನಂಬ್ತಾರೆ. ಸೊ ಹಾಗಾಗಿ ಮೂರು ಥರದ ಎಣ್ಣೆಗೆ ಕರಿ ಎಳ್ಳನ್ನು ಹಾಕಿಬಿಟ್ಟು ಕರಿ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದರಲ್ಲಿ ಮುಖವನ್ನು ನೋಡಿ ನಾವಿಲ್ಲಿ ಎಣ್ಣೆ ಹಾಗೆಯೇ ಕರಿ ಎಳ್ಳು ಕರಿ ಬಟ್ಟೆಯನ್ನು ನಾವು ಬೆಂಕಿಯಲ್ಲಿ ಅಂದರೆ ದೀಪದಲ್ಲಿ ಸಮರ್ಪಿಸ್ತೀವಿ, ಹಾಕ್ತೀವಿ. ಅಂದರೆ ಎಣ್ಣೆಯಲ್ಲಿ ನಾವು ಮುಖ ನೋಡಿದ ತಕ್ಷಣ ನಮ್ಮ ಏನೇ ಒಂದು ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಿವಾರಣೆ ಆಗತ್ತೆ ಅಂತೇಳಿ ನಾವು ಮುಂಚಿಂದನೂ ಈ ಥರ ಮಾಡ್ಕೊತಾ ಬರ್ತಾ ಇರ್ತೀವಿ. ನಾನು ಹೆಚ್ಚಾಗಿ ನನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋದಾಗಿರ್ಬೋದು ಅಥವಾ ಮುಂಚಿಂದಲೂ ನನ್ನ ಆರಾಧ್ಯ ದೈವ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿ ಅಂದರೆ ನನಗೆ ತುಂಬ ಭಯ ಭಕ್ತಿ ಎರಡೂ ಸಹ ಇದೆ. ಸೊ ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಖುಷಿಯಾಯಿತು. ಪ್ರತಿಯೊಂದು ನಾವು ದೇವಸ್ಥಾನದಲ್ಲಿ ಹೋದಾಗ ಆಂಜನೇಯನ ಮೂರ್ತಿ ನೋಡಿದ್ರೆ ಚೆಂದ ಅನಿಸುತ್ತೆ. ಯಾಕಂತಂದರೆ ಶನಿವಾರ ದಿವಸ ಕೆಂಪು ಕುಂಕುಮದಿಂದ ಅಲಂಕಾರ ಮಾಡಿರ್ತಾರೆ. ನೋಡ್ತಾ ಇದ್ರೇ ಮೈಯಲ್ಲಿ ಒಂಥರ ಭಕ್ತಿ ಬಂದ ಹಾಗೆ ಆಗುತ್ತೆ. ಇನ್ನು ಇಲ್ಲಿ ಈ ಕಡೆ ಸಭಾಭವನದಲ್ಲಿ ಈ ಥರ ದೀಪಗಳಿಂದ ಅಲಂಕಾರ ಮಾಡಿದರು. ನಾವು ಬಂದಿದ್ದು ಸ್ವಲ್ಪ ತಡ ಆಗಿದ್ದರಿಂದ ಯಾವ್ಯಾವ ಡಿಸೈನ್ಗಳಂತೇಳಿ ಪಕ್ಕ ಗೊತ್ತಾಗಲಿಲ್ಲ. ಸ್ವಸ್ತಿಕ್ ಇತ್ತು, ಓಮ್ ಇತ್ತು, ಹಾಗೆಯೇ ಬಹಳಷ್ಟು ಡಿಸೈನಲ್ಲಿ ದೀಪಗಳನ್ನ ಅಲಂಕಾರ ಮಾಡಿದರು. 7 ಗಂಟೆ ಅಷ್ಟೊತ್ತಿಗೆ ನಾವು ಬಂದಿದ್ವಿ ಅಂದರೆ ದೀಪಾಲಂಕಾರ ಎಲ್ಲ ಕೂಡ ಚೆನ್ನಾಗಿ ವಿಡಿಯೋದಲ್ಲಿ ಕಾಣಿಸ್ತಿತ್ತು. ಹಾಗೆಯೇ ಯಾವ್ಯಾವ ಡಿಸೈನಲ್ಲಿ ದೀಪಗಳ ಅಲಂಕಾರ ಮಾಡಿದ್ದಾರೆ ಅಂತ ಗೊತ್ತಾಗ್ತಿತ್ತು. ನಾವು ಬಂದಿದ್ದು 8, 8:30 ಆಗಿದ್ದರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೀಪಗಳು ಕೂಡ ಒಂದು ಮುಕ್ಕಾಲು ಭಾಗ ಆರಿ ಹೋಗಿದ್ವು. ಇಲ್ಲಿ ನಾನು ಚೀಟಿಯನ್ನು ತೋರಿಸೋಣ ಅಂತೇಳಿ ನೋಡಿದೆ, ಬಟ್ ಇಲ್ಲಿ ಯಾರೂ ಕೂಡ ಕಾಣಿಸ್ಲಿಲ್ಲ. ಇವನ್ ಕೆಲವೊಬ್ರು ಚೀಟಿ ತೊಗೊಂಡಿದ್ರು ಬಿಟ್ಟಿದ್ರು ಅದು ಸಹ ನನಗೆ ಗೊತ್ತಿಲ್ಲ. ಬಟ್ ನಾವೊಂದು ಚೀಟಿ ತೊಗೊಂಡಿದ್ವಲ್ಲ, ಇಲ್ಲಿ ಬಂದು ನಾವೀಗ ಎಣ್ಣೆ ಹಾಗೆ ದೀಪಕ್ಕೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ತಾ ಇದ್ದೀವಿ.
ಎಲ್ಲರೂ ಕೂಡ ಈಗ ದೀಪವನ್ನು ಹಚ್ಚಿದ್ವಿ. ನಾವು ದೀಪ ಹಚ್ಚಬೇಕಾದ್ರೆ ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ರು. ಸೊ ಅವರಿಗೂ ಸಹ ದೀಪವನ್ನು ಹಚ್ಚಿ ಒಂದು ಐದಾರು ದೀಪ ಡಿಸೈನ್ ಮಾಡಿ ಅಂತಂದೆ. ಸೊ ಅವರು ಕೂಡ ಇವಾಗ ದೀಪವನ್ನು ಹಚ್ತಾ ಇದ್ದಾರೆ. ಆರ್ಯನಂತೂ ಸಿಕ್ಕಾಪಟ್ಟೆ ದೀಪಗಳನ್ನೆಲ್ಲ ಹಚ್ಚಿದ. ಯಾಕಂತಂದರೆ ಕೆಲವೊಂದು ದೀಪಗಳು ಎಣ್ಣೆ ಇತ್ತು ಕೂಡ ಗಾಳಿಗೆ ಆರೋಗಿತ್ತು, ಅದನ್ನೆಲ್ಲ ಹಚ್ಕೊತ ಕುತ್ಕೊಂಡಿದ್ದ. ಇನ್ನು ಇಲ್ಲಿ ಚಾಟ್ಸು ತುಂಬ ಚೆನ್ನಾಗಿ ಸಿಗತ್ತೆ, ಚಾಟ್ಸ್ ತಿನ್ನಿ ಅಂತ ಹೇಳಿದರು. ಸೊ ಅದನ್ನು ಕೂಡ ತಿನ್ನಲಿಕ್ಕೆ ಅಂತೇಳಿ ನಾವು ಆಲ್ರೆಡಿ ಪ್ರಿಪೇರ್ ಆಗಿ ಬಂದಿದ್ವಿ. ಆ್ಯಕ್ಚುಲಿ ನಾವೇನಾದ್ರು ಹೊರಗಡೆ ಹೋದಾಗ ಭಾಳ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಿಲ್ಲ, ಅಂದರೆ ಅದು ತಿನ್ನಬೇಕು ಇದು ತಿನ್ನಬೇಕಂತ ಏನು ಅಂದ್ಕೊಳ್ಳೋದಿಲ್ಲ. ಬಟ್ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲರೂ ಹೊರಗೆ ಹೋದಾಗ ಈ ಥರ ತಿನ್ಸ್ಕೊಂಬರೋದು ಮಾಡೋದೆಲ್ಲ ಶಿವ ಅವ್ರು ಮಾಡ್ತಾರೆ. ಬಟ್ ಏನು ಅಂತ ಅಂದರೆ ನಾವು ಹೊರಗಡೆ ಏನು ತಿಂದ್ರೂ ಕೂಡ ಮನೇಲಿ ಬಂದು ಊಟ ಮಾಡಬೇಕು. ಅದು ನಮ್ಮ ಮನೇಲಿ ನಾವು ಕಂಪಲ್ಸರಿಯಾಗಿ ಫಾಲೋ ಮಾಡೋದು. ಹಾಗೆಯೇ ಇದೊಂದು ನಮ್ಮ ಮನೇಲಿ ರೂಢಿ. ಸೊ ನಾವೇನು ಹೊರಗಡೆ ಏನು ತಿಂದ್ರೂ ಕೂಡ ಮನೇಲಿ ಊಟ ಮಾಡೇ ಮಲ್ಕೊಬೇಕು. ಇಲ್ಲ ಅಂತಂದರೆ next time no chaat, no ಹೊರಗಡೆ ತಿಂಡಿಗಳು. ಸೊ ಅದಂತೂ ನಮ್ಮ ಮನೆಯಲ್ಲಿ ಮುಂಚೆಯಿಂದನೂ ರೂಢಿಯಾಗಿಬಿಟ್ಟಿದೆ. ಸೊ ಇವಾಗೆಲ್ಲ ದೀಪಗಳನ್ನೆಲ್ಲ ಹಚ್ಚಾಯಿತು. ಕಾರ್ತಿಕ ಮಾಸದಲ್ಲಿ ದೇವಸ್ಥಾನಗಳನ್ನ ನೋಡೋದಕ್ಕೆ ಒಂಥರ ಕಣ್ಣಿಗೆ ಹಬ್ಬ. ಏನಕ್ಕೆ ಅಂತ ಅಂದರೆ ದೀಪಗಳಿಂದ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಾವು ಎಷ್ಟೇ ಎಲೆಕ್ಟ್ರಿಕ್ ಲೈಟ್ಸ್ಗಳಾಗಿರ್ಬೋದು ಅಥವಾ ಲೈಟಿನ ಸರ ಏನು ಹಾಕಿದ್ರೂ ಕೂಡ ದೀಪದ ಮುಂದೆ ಅದ್ರ ಕಳೆನೇ ಇರೋದಿಲ್ಲ. ಸೊ ಈಗ ದೀಪಗಳನ್ನ ಹಚ್ಚಿ ನಾವು ಕೂಡ ಹಳೆಹಳಕ್ಕೆ ರಿಟರ್ನ್ ಆಗಬೇಕು. ರಿಟರ್ನ್ ಆಗಿದ್ದ ಮುಂಚೆ ಏನಾರು ಚಾಟ್ಸ್ ಕೊಡಿಸಿ ಅಂತ ಕೇಳಿದೆ. ಸೊ ಚಾಟ್ನ ತಿನ್ಕೊಂಡು ನಾವು ಹಳೆಹಳಕ್ಕೆ ರಿಟರ್ನ್ ಆಗ್ತಾಯಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋದ ಜೊತೆಗೆ ಸಿಗ್ತೀನಿ. Thanks for watching this video. Thank you.